ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ರಾಮಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸ ಕೋಡಿಹಳ್ಳಿ ಅಖಂಡ ಬಳ್ಳಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇ ತುಕಾರಾಂ ತೊಂಬತ್ತು ಸಾವಿರ ಅಂತರದಿಂದ ವಿಜಯೋತ್ಸವ ಪಡೆದಿದ್ದಾರೆ. ಈ ಹಿನ್ನೆಲೆ ಗೆಲುವಿಗೆ ಕಾರಣೀಕರ್ತರು ಆದ ಜನಪ್ರಿಯ ಮುಖ್ಯಮಂತ್ರಿಗಳು ಆದ ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಮತ್ತು ನೂತನವಾಗಿ ಆಯ್ಕೆಯಾಗಿರುವ ಎಂಪಿ ತುಕಾರಾಂ ಇವರ ಗೆಲುವನ್ನು ಹೊಸಕೋಡಿಹಳ್ಳಿ ಗ್ರಾಮದ ಕುರಿಗಾರರು ಮತ್ತು ಗ್ರಾಮಸ್ಥರು ಕುರಿಹಟ್ಟಿ ಮುಂಭಾಗ ಟಗರುಗಳ ಜೊತೆ ವಿಜೃಂಭಣೆಯಿಂದ ಕೇಕ್ ಕತ್ತರಿಸುವುದರ ಮುಖೇನ ವಿಜಯೋತ್ಸವ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ Bevoor Parasappa, N Mugappa, Kanaka chicken centre Kencha Mallanahalli Koteppa, Y G Manganahalli Parasappa, G Sannaningappa Ramappa, N Sannappa, G Hanumanthappa, N Karibasappa, M Halappa, Galippa, G Mallappa, N Neelappa, Mahesh Annigeri, Moji Patri, Basavaraj K Jeevalla, Esub Mustakan, Budan Sab, Tauseef Nisar K Galeppa, S Mounesh Basavaraj ಇನ್ನೂ ಅನೇಕ ಪ್ರಮುಖರು ಭಾಗಿಯಾಗಿದ್ದರು.
ಒಂದು ಬೇರೆ ಕೊಡು ಕ್ಯಾಮ್ರಾ.
ಬಳ್ಳಾರಿ ಕ್ಷೇತ್ರದ ಈ ತುಕಾರಾಂ ಪರವಾಗಿ ಮೇ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು ಸಾಹೇಬರ ಪರವಾಗಿ ಈ ತುಕಾರಾಂ ಪರವಾಗಿ ಖಾಲಿ ಚೆಂಬುವನ್ನು ಕೊಡಲೇಬೇಕಂತೇಳಿ ಸಿದ್ದರಾಮಯ್ಯ ಅಪ್ಪಾಜಿಯವರು ಬಳ್ಳಾರಿ ಕ್ಷೇತ್ರದ ಜನತೆಗೆ ಹೇಳಿದ್ದರು.
ಬಸಣ್ಣ ತಗೊಳ್ಳಲೆ ತಗೊಳ್ಳಲೆ ಒಂದೆರಡು.
ಅದರ ಪರವಾಗಿ ಬಳ್ಳಾರಿ ಕ್ಷೇತ್ರದ ಜನತೆಯರು ಖಾಲಿ ಚೆಂಬುವನ್ನು ಶ್ರೀರಾಮುಲುವಿಗೆ ಕೊಟ್ಟಿದ್ದಾರೆ.
ಹ್ಞೂ, ಸಾಕು ಬಿಡ ಕೊಟ್ಟಪ್ಪ, ಸಾಕು ಬಿಡ್ರಲ್ಲ.
ಕರ್ನಾಟಕ ಸರ್ಕಾರದ ಸಿ ಎಂ ಆಗಿರಕ್ಕಂಥ ನನ್ನ ಹೆಮ್ಮೆಯ ಸಿದ್ದರಾಮಯ್ಯ ಅಪ್ಪಾಜಿ ಅವರಿಗೆ ಹೋದ ಸರಿ ಲೋಕಸಭೆ ಚುನಾವಣೆಯಲ್ಲಿ ಒಂದೇ ಒಂದು ಬಂದಿತ್ತು ಬೆಂಗಳೂರು ಗ್ರಾಮಾಂತರ. ಆದರೆ ಈಗ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಸಾಹೇಬರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರದ ಒಂಬತ್ತು ಎಂ ಪಿಯನ್ನು ಗೆಲ್ಲಿಸಿದ್ದಾರೆ. ಅವರಿಗೆ ನನ್ನ ತುಂಬ ಹೃದಯದ ವಂದನೆಗಳನ್ನು ಹೇಳುತ್ತಾ ಮತ್ತು ಬಡವರ ಬಂಧು ಆಗಿರಕ್ಕಂಥ ನನ್ನ ಸಿದ್ದರಾಮಯ್ಯ ಅಪ್ಪಾಜಿ ಅವರಿಗೆ ಮತ್ತು ರೈತರಿಗೆ, ಕುರಿಗಾರರಿಗೆ ಬೆಂಬಲ ಕೊಡಬೇಕಂತೇಳಿ ನನ್ನ ಮನವಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯವರವರು ನಮ್ಮ ಕುರಿಗಾರರಿಗೆ ಒಂದು ರಕ್ಷಣೆ ಕೊಡಬೇಕು. ಎಲ್ಲ ಒಂದು ಸತ್ತು ಕುರಿ ರೊಕ್ಕ ಬರ್ತಿಲ್ಲ ಬಿಜೆಪಿ ಸರ್ಕಾರ ಇದ್ದಾಗ. ಇಲ್ಲಿ ಮುಖ್ಯಮಂತ್ರಿ ಆಗಿರೋದಕ್ಕೆ ನಾವು ಹೆಮ್ಮೆ ಪಡ್ತಿದ್ದೇವೆ. ಆಮೇಲೆ ನಮ್ಮ ಬಳ್ಳಾರಿ ಜಿಲ್ಲಾ ತುಕಾರಾಮ್ ಗೆದ್ದರೆ ಸಂತೋಷ. ಆ, ಅಜ್ಜರು ನಮ್ಮ ರೈತರಿಗೆ ಒಂದು ಸ್ಪಂದಿಸಬೇಕು. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದವರಿಗೆ ಆ ಕರ್ನಾಟಕದಾಗ ನಮ್ಮ ಕುರುಬರಲ್ಲಿ ಇನ್ನು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗದಿಲ್ಲ ಅಷ್ಟಾದ್ರೆ ಇನ್ನು ಮುಂದೆ ಆಗ್ತಾರೆ ಅನ್ನೋದಕ್ಕೆ ನಮಗೆ ಭರವಸೆ ಇಲ್ಲ.
ಸಿದ್ದರಾಮಯ್ಯಗೆ, ತುಕಾರಾಮಗೆ, ಸಿದ್ದರಾಮಯ್ಯಗೆ, ತುಕಾರಾಮಗೆ, ಹೊಸಕೋಟೆಹಳ್ಳಿ ಗ್ರಾಮಸ್ಥರಿಗೆ,
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ, ಮಲ್ಲಿಕಾರ್ಜುನ ಖರ್ಗೆಗೆ,
ಭೀಮನಾಯ್ಕಿಗೆ, ಭೀಮನಾಯ್ಕಿಗೆ, ಭೀಮನಾಯ್ಕಿಗೆ.
ಕೂಡ್ಲಿಗಿ ಶಾಸಕರಾದ ಡಿ ಶ್ರೀನಿವಾಸ್ ಅವರಿಗೆ.
ಶ್ರೀನಿವಾಸ್.
ಎಂ ಟಿ ಬಿ ಶ್ರೀನಿವಾಸ್ ಸರ್ ನಿಮ್ಮರಲ್ಲನಪ್ಪ, ಅದಕ್ಕೆ ಜೈ ಅಂತೀವಿ.
ಏ ಅಂತ ಮಾತು.
ಬಳ್ಳಾರಿ ಕ್ಷೇತ್ರದ
ಏ ನಿತ್ಯ ನೋಡಿ ನಿಂತ್ಗೆ.
ಸದಸ್ಯರಿಗೂ ಬೆಂಬಲವಾಗಿ
ನಿಂದಿರ್ ಕೈ ಇಡು ಆರಲ್ಲ ಹೋಗತ್ತೆ.
ಅವರಿಗೆ ಬೆಂಬಲಿಸಿರುತ್ತಾರೆ.
ಇದು ಹತ್ತಿಗೆ ನೋಡಿದು.